ಈಗ ಏನು ನಂದಿನಿ ಪ್ಯಾಲೇಸಲ್ಲಿ ನಾವು ಕಾರ್ಯಕರ್ತರ ಸಭೆ ನಾವು ಮಾಡಬೇಕು ಅಂತೇಳಿ ನಾನು ಎಲ್ಲರಿಗೂ ವೈಯಕ್ತಿಕವಾಗಿ ನಾನು ಫೋನ್ ಮುಖಾಂತರ ಹೇಳಿದ್ದೆ. ಎಲ್ಲ ಎಮ್ ಎಲ್ ಎಗಳಿಗೂ ಫೋನ್ ಮುಖಾಂತರ ಹೇಳಿದ್ದೆ, ಎಮ್ ಎಲ್ ಸಿ ಅವರಿಗೆ ಫೋನ್ ಮುಖಾಂತರ ಹೇಳಿದ್ದೆ, ಎಲ್ರಿಗೂ ಸಹ ಫೋನ್ ಮಾಡಿ ಎಲ್ಲರೂ ಬರ್ತೀನಿ ಅಂತೇಳಿ. ಆಮೇಲೆ ಎಲ್ಲ ಕಾರ್ಯಕರ್ತರಿಗೂ ಸಹ ಫೋನ್ ಮಾಡಿದ್ದೆ. ಸುಮಾರು ಒಂದು ಏಳ್ನೂರು ಎಂಟುನೂರು ಕಡೆ ಫೋನ್ ಮಾಡಿದ್ದೀನಿ ನಾನು. ಎಲ್ಲ ಬಂದರು, ಕಾರ್ಯಕ್ರಮ ಎಲ್ಲ ಅಚ್ಚುಕಟ್ಟಾಗಿ ನಾವೆಲ್ಲನೂ ಅದನ್ನ ಯಾವ ಥರ ಏನೋ ಇದನ್ನು ಅದನ್ನು ಸ್ಟೇಜ್ನ ಯಾವ ಥರ ಮಾಡ್ಕೋಬೇಕು, ಮತ್ತು ಅವ್ರಿಗೆ ಊಟದ ವ್ಯವಸ್ಥೆ ಯಾವ ಥರ ಮಾಡ್ಕೋಬೇಕು, ಎಲ್ಲ ಒಂದು ಸುಸಜ್ಜಿತವಾಗಿ ಅದು ಮಾಡಿದ್ದಂತಹ ಕಾರ್ಯಕ್ರಮ. ಅದು ಏಕಾಏಕಿ ಬಂದ್ಬಿಟ್ಟು ಕೆಲವರು ಮೊದಲೇ ನಿರ್ಧಾರ ಮಾಡಿದ್ರು ಅಂತ ಕಾಣ್ತದೆ ಗಲಾಟೆ ಮಾಡೋದಕ್ಕೆ. ಅವರು ಬಂದು ಏಕಾಏಕಿ ಮೊದಲು ಅವರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಸಾದ್ ಬಾಬು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಅವರು ಅವರು ವೇದಿಕೆಯಿಂದ ಹೊರಗಡೆ ತಳ್ತಾರೆ. ಆಮೇಲೆ ಇದ್ಯಾಕಪ್ಪ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನನಗೂ ತುಂಬ ಸೋಜಿಗ ಮತ್ತು ಆಶ್ಚರ್ಯ, ಇದು ಸಾಧ್ಯ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಒಂದು ಐದಾರು ಜನ ಬಂದ್ಬಿಟ್ಟು ಮತ್ತೆ ಗಲಾಟೆ ಮಾಡ್ತಾರೆ. ದೂ ದೊಡ್ಡದಾಗಿ ಕಲಹಗಳು, ಅಲ್ಲಿ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ, ಯಾರ ಮೇಲೆ ಯಾರು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗಂತೂ ಅರ್ಥ ಆಗಲಿಲ್ಲ. ನಾನು ಇದನ್ನು ಮೂಕ ಪ್ರೇಕ್ಷಕನಾಗಿ ನೋಡ್ತಾ ಇದ್ದೀನಿ. ಆದರೆ ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿ ಶರ್ಟರಿಯ ಮಟ್ಟಕ್ಕೆ ಹೋಗಿ ಮತ್ತೆ ನನ್ನನ್ನು ಹಿಂದ್ಗಡೆಯಿಂದ ಬಂದು ದಬ್ಬಿ, ಅವತ್ತು ವಾಚ್ ಕೂಡ ಮಂಗಮಾಯ ಆಗೋಯ್ತು, ನನಗೆ ವಾಚ್ ಎಲ್ಲೋಯ್ತು ಅಂತ ಹೇಳ್ಬಿಟ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ಆ ಸ್ಟೆಪ್ಸ್ ಹತ್ರ ಅಂತ ತಳ್ಳಿದ್ರು ಮಹಾನುಭಾವ, ಆತನ ಹೆಸರೆಂಥದ್ದು ಇದೆ ಅವ್ರ ಮೇಲೆ, ವಾಸು ಅಂತ ಹೇಳ್ಬಿಟ್ಟು ಹುಡುಗ. ಆ ಹುಡುಗ ಬಂದ್ಬಿಟ್ಟು ಅಂಬರೀಷ್ ಅಂತ ಹೇಳ್ಬಿಟ್ಟು ನಗರಸಭಾ ಸದಸ್ಯರು ಇದ್ದಾರೆ ಕೋಲಾರಲ್ಲಿ, ಅವರು ಡ್ರೈವರ್ ಅಂತೆ. ನನಗೂ ಅಪ್ಪನಿಗೆ ಆತನ ನೋಡೇ ಇರಲಿಲ್ಲ ನಾನು. ಕಾಂಗ್ರೆಸ್ಗೂ ಆತನಿಗೆ ಸಂಬಂಧ ಇಲ್ಲ. ಅದು ಹೇಗೆ ಬಂದು ಕಾಂಗ್ರೆಸ್ ಸಭೆಗಳು ಬಂದುಬಿಟ್ಟು ದೌರ್ಜನ್ಯ ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕೆಲ್ಲ ಪ್ರೇರಣೆ ಅಂಬರೀಷ್ದೇ ಇರ್ತದೆ. ಯಾಕಂತಂದ್ರೆ ಅಂಬರೀಷ್ ಇದು ಮೊದಲನೇ ಸಲ ಅಲ್ಲ, ಇದು ಇದು ಮೂರನೇ ಸಲ ಆತನ ಗಲಾಟೆ ಮಾಡಿಸ್ತಾರಂಥದ್ದು. ಅದರಿಂದ ಅಂಬರೀಷ್ ಮೇಲೆ ನಾವು ಪಕ್ಷದ ಚೌಕಟ್ಟಲ್ಲೇ ಅವ್ರ ಮೇಲೆ ಶಿಸ್ತಿನ ಕ್ರಮ ನಾವು ತಗೊಳ್ತಾ ಇದ್ದೀವಿ. ಅವ್ರನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ನಾನು. ಹಾಗೆಯೇ ಮತ್ತು ಮುರಳೀಗೌಡ ಅಂತ ಹೇಳ್ಬಿಟ್ಟು ಏನೋ ವಕ್ಕಲೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದವರು, ಮಾಜಿ ಅಧ್ಯಕ್ಷರಾಗಿದ್ದಂಥವ್ರು, ಆತನ್ನೂ ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಶಿಸ್ತು ಕ್ರಮ ಅದು. ಶಿಸ್ತಿಲ್ಲ ಅಂತಂದರೆ ಇವರಿಗೆ ಒಂದ್ಸಲ ಊರುಬಾಗಿಲು ಶ್ರೀನಿವಾಸು ನಮ್ಮ ಕಾರ್ಯಾಧ್ಯಕ್ಷರು ಅವ್ರ ಮೇಲೆ ಗಲಾಟೆ ಮಾಡಿದ್ರು. ಆತ ಹಾರ್ಟ್ ಪೇಷಂಟ್ ಪಾಪ, ಹಾರ್ಟ್ ಪೇಷಂಟಾಗಿ ಆಸ್ಪತ್ರೆಯಿಂದ ಬಂದು ಒಂದು ವಾರ ಆಗಿತ್ತು, ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಶಿವಕುಮಾರ್ ಅಂತ ಹೇಳ್ಬಿಟ್ಟು.
ಆ ಮಹಾನುಭಾವನ್ನ ಇವತ್ತಿನ ದಿನ ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ಯಾವ ಮಾನದಂಡಗಳು ಉಪಯೋಗಿಸಿ ಅವ್ರನ್ನ, ಅದು ನಾನೊಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನನ್ನ ಗಮನಕ್ಕೆ ಬರೆದಿರೋಂಥ ಅದು ನಾಮಿನೇಷನ್ ಮಾಡಿರೋಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ನನಗೆ ತುಂಬ ಬೇಸರ ಆಗ್ತಾ ಇದೆ. ಆತನ್ನು ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮತ್ತೆ ಚೌಡರೆಡ್ಡಿ ಉರ್ಟಿ ಅಗ್ರಹಾರ ಆ ಮನುಷ್ಯನು ಸಹ ಅಶಿಸ್ತಿನಿಂದ ವರ್ತನೆ ಮಾಡಿದ್ದಾನೆ, ದೈಹಿಕ ಹಲ್ಲೆ ಮಾಡ್ತಾ ಇರೋಂಥ ಕೆಲಸ, ಆತನು ಸಹ ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂಬರೀಷ್ ಆಗಲೇ ಹೇಳಿದ್ನಲ್ಲ, ಅಂಬರೀಷ್ ಮುಖ್ಯ ಕಾರಣಕರ್ತ. ಇವರೆಲ್ಲನೂ ಹೇಳ ನಾನು ನಾನು ಹೇಳ್ಬೇಕಂತ ಒಂದಷ್ಟು ಜನ ಇವರು ಪಾರ್ಟಿಯಲ್ಲಿದ್ದಾರೆ, ಒಂದಷ್ಟು ಜನ ಇವ್ರ ಪಾರ್ಟಿಯಲ್ಲಿಲ್ಲ. ಸುಮಾರು ಜನ ಮೊನ್ನೆ ಏನು ಗೂಂಡಾಗಿರಿ ಮಾಡಿದ್ರು ಅವರೆಲ್ಲ ಯಾರು ಪಾರ್ಟಿಯಲ್ಲೇ ಇಲ್ಲ. ಸುಮಾರು ಜನ ಶೇಕಡ ತೊಂಬತ್ತು ಜನ ಪಾರ್ಟಿಯಲ್ಲೇ ಇಲ್ಲ. ಅವರು ನಾನು ಪಾರ್ಟಿಯಿಂದ ಶಿಸ್ತು ಕ್ರಮ ತಗೊಳ್ಳೋದಿಲ್ಲ. ನಾನು ಅದನ್ನು ಪೊಲೀಸ್ ಏನು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಏನು ನೋಡ್ಕೊಳ್ತಾರೆ ಈ ರಾಜ್ಯ ನಮ್ಮ ರಾ ನಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವರು ಅವರು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊತಾರೆ. ಮೋಸ್ಟ್ಲಿ ಸುಮೋಟೋ ಕೇಸ್ ದಾಖಲೆ ಮಾಡಿಕೊಂಡು ಇದು ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ. ಗೃಹ ಮಂತ್ರಿಗಳಿಗೂ ಸಹ ಈ ವಿಚಾರ ಹೋಗಿದೆ. ಅದ್ರ ಪಾಡಿಗೆ ಅದು ಅವರ ಕಾನೂನು ಕ್ರಮಗಳು ತಗೊತಾರೆ. ಆದರೆ ನಾನು ಪಕ್ಷದ ಅಧ್ಯಕ್ಷನಾಗಿದ್ದುಕೊಂಡು ಇಂಥ ಕೆಲಸಗಳು ಆಗಬಾರ್ದು ಮುಂದಿನ ದಿನಗಳಲ್ಲಿ. ಅನಿಲ್ ಕುಮಾರ್ ಅವ್ರು ಮಾತಾಡ್ತಾರಲ್ಲ, ಪಕ್ಷದ ಕಾರ್ಯಕ್ರಮಗಳೇನಿದೆ ಸರ್ಕಾರದ ಒಂದು ಭಾಗವಾಗಿ ಅನಿಲ್ ಕುಮಾರ್ ಅವರು ವಿಧಾನ ವಿಧಾನ ಪರಿಷತ್ ಸದಸ್ಯರಾಗಿ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಎಲ್ಲೂ ಮಾತಾಡಲ್ಲ ಯಪ್ಪ. ಕೋಲಾರಕ್ಕೆ ನಾ ಕೋಲಾರ ನಗರಕ್ಕೆ ಏನಾಗಬೇಕು, ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಏನಾಗಬೇಕು, ಆಮೇಲೆ ಎಲ್ಲ ಮತ ತಗೊಂಡಿದ್ದಾರೆ, ಎಲ್ಲ ಕ್ಷೇತ್ರಗಳ ಮತಗಳು ತಗೊಂಡಿದ್ದಾರೆ. ನಾನೊಬ್ಬ ಮತದಾರನಾಗಿದ್ದೆ. ನಮ್ಮ ಶ್ರೀಮತಿ ಅವರು ಓಟ್ ಹಾಕಿದ್ದಾರೆ. ನಾನು ಅವ್ರು ಲಾಸ್ಟ್ ಟೈಮ್ ಸೋತಾಗ ನಾನು ಓಟ್ ಹಾಕಿದ್ದೆ. ನಾನು ನಾನು ಪುರಸಭಾ ಸದಸ್ಯನಾಗಿದ್ದೆ. ಈಗ ನಮ್ಮ ಶ್ರೀಮತಿ ಅವ್ರ ಪುರಸಭಾ ಸದಸ್ಯ, ನನ್ನ ನಾನು ಅವ್ರಲ್ಲಿ ಓಟ್ ಹಾಕಿದ್ದೀವಿ ನಾವು. ಅಂಥದ್ದೆಲ್ಲ ಬಿಟ್ಬಿಟ್ಟು ಕಾರ್ಯಕ್ರಮಗಳ ಬಗ್ಗೆ ಮಾತಾಡೋದಿಲ್ಲ. ಇವ್ರ ಬಗ್ಗೆ ಬರೀ ಮಾತಾಡ್ದೇನಂತಂದರೆ ದ್ವೇಷಪೂರಿತವಾದಂಥ ಭಾಷಣ, ಇಂಡೈರೆಕ್ಟಾಗಿ ನನ್ನ ಬಗ್ಗೆ ಮಾತಾಡ್ತಾರಲ್ಲ, ನನಗೆಲ್ಲ ಅರ್ಥ ಆಗ್ತದೆ. ಮೂರ್ಖ ಅಲ್ಲ ನಾನು, ಅಷ್ಟೊಂದು ಮೂರ್ಖ ಅಲ್ಲ. ನಾನು ಮೊನ್ನೆ ಸ ಪದೇ ಪದೇ ಹೇಳ್ತಾ ಇರ್ತೀನಿ. ನಾನು ನಾನು <clears throat> ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಂಗಾರಪ್ಪನವ್ರ ಶಿಷ್ಯ ನಾನು. ಸಮಾಜವಾದಿ ರಾಜಕಾರಣದಲ್ಲಿ ಶಾಂತವೇರಿ ಗೋಪಾಲಗೌಡರ ಹಾದಿಯನ್ನು ತುಳಿಯುವಂಥವ್ನು ನಾನು. ಆಮೇಲೆ ಕುವೆಂಪುರವರ ಹಾದಿಯನ್ನು ತುಳಿಯುವಂಥವ್ನು ನಾನು. ಈ ಥರ ನಾನು <clears throat> ನನ್ನ ರಾಜಕಾರಣವನ್ನು ಮತ್ತು ರಾಜಕಾರಣ ಜೀವನವನ್ನು ಕಟ್ಕೊಂಡು ಬಂದ್ ಬಂದಿರುವಂಥದ್ದು ಮತ್ತು ಎಲ್ಲ <clears throat> ರೀತಿಯಲ್ಲಿ ಹೋಗೋಣ. ಆಮೇಲೆ ಮೊದಲಿಂದನೂ ಸಹ ಇವರು ಸುಮಾರು ನಾಲ್ಕೈದು ಸಲ ಕಾಂಗ್ರೆಸ್ ಕಚೇರಿಗಳಲ್ಲಿ ಸಭಾಂಗಣದಲ್ಲಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿಸಿರುವಂಥದ್ದು ನನ್ನ ಪ್ರಕಾರ ಅವ್ರು ಯಾರು, <clears throat> ಅವ್ರು ನಾನು ಯಾರಂತ ಕೂಡ ಗೊತ್ತಿಲ್ಲ, ಅಂಥವ್ರು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದರೆ ಇದಕ್ಕೆ ಮುಖ್ಯ ಪ್ರೇರಣೆ ಮನುಷ್ಯ ಅನಿಲ್ ಕುಮಾರ್ ಅವ್ರದ್ದು. ನಾನು ಅಷ್ಟೇ ಈ ಬಗ್ಗೆ ನಾನೇನು ಇನ್ನೂ ಕಂಪ್ಲೇಂಟ್ ಮಾಡಲಿಲ್ಲ ಹೈಕಮಾಂಡ್ಗೆ. ಆದರೂ ಸಹ ಅವರು ಎಲ್ಲ ವರದಿ ತರಿಸ್ಕೊಂಡಿದ್ದಾರೆ, ಮುಖ್ಯಮಂತ್ರಿಗಳು ವರದಿ ತರಿಸ್ಕೊಂಡಿದ್ದಾರೆ, ಇವ್ರ ಯೋಗ್ಯತೆಗಳು ಏನು ಅಂತ ಹೇಳ್ಬಿಟ್ಟು. ಹಾಗೆಯೇ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರು ಸಹ ವರದಿಗಳು ತರಿಸ್ಕೊಂಡಿದ್ದಾರೆ. ನಮ್ಮ ಜಿ ಸಿ ಚಂದ್ರಶೇಖರ್ ಅವರು ಸಹ ಉಸ್ತುವಾರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಅವರು ಸಹ ವರದಿಗಳನ್ನ ತರಿಸ್ಕೊಂಡಿದ್ದಾರೆ. ಇವರ ಹಣೆ ಬರಹಗಳು, ರಾಜಕೀಯದ ಹಣೆ ಬರಹಗಳು ಅವರು ಬರೀತಾರೆ, ಮತ್ತು ಜನ ಬರೀತಾರೆ ಮುಂದಿನ ದಿನಗಳಲ್ಲಿ. ನೀವತ್ತು ದೌರ್ಜನ್ಯ ಮಾಡಿ ಗೆದ್ದುಬಿಟ್ಟಿದ್ವಿ ಅಂತ ಬೀಬೇಕಾಗಿಲ್ಲ. ಹಾಗೆಯೇ ಮಾನ್ಯ ಶಾಸಕರು, ನಮ್ಮ ಕೋಲಾರದ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಆ ಮಾತು ಹೇಳ್ಬಾರ್ದು ಅವರು. ಮತ್ತೆ ಇದು ನಿಲ್ಲೋದಿಲ್ಲ, ಇದು ಮತ್ತೆ ಇದು ನಡೀತಾ ಇರ್ತದೆ ಈ ಥರ ಘಟನೆಗಳು ಅನ್ನೋ ಮಾತು ಹೇಳ್ತಾರೆ ಅಂತಂದರೆ ಅದು ಹೇಳ್ಬಾರ್ದು ಅವ್ರ ಮಾತು. ನಡೀತಾ ಇದ್ದಾರೆ ಅಂತಂದ್ರೆ ಗಲಾಟೆ ಮಾಡೋರಿಗೆ ನೀವು ರಕ್ಷಣೆ ಕೊಟ್ಟಂಗೆ ಆಗ್ತದೆ, ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗ್ತದೆ. ಅದನ್ನು ನಿಲ್ಲಿಸೋ ನಿಟ್ಟಿನಲ್ಲಿ ನೀವೇನಾದರೂ ನಿಮ್ಮ ಆಲೋಚನೆಗಳಿದೆಯಾ, ನಿಮ್ಮ ವಿಚಾರಗಳಿದೆಯಾ, ಅದು ಕೂಡ ಒಟ್ಟಾಗಿ ಕೂತು ಮಾತಾಡೋಣ. ಮತ್ತು ಜನಗಳಿಗೆ, ನೀವು ಕಾರ್ಯಕರ್ತರಿಗೆ ಕೊಡೋ ಸಂದೇಶ ಇದು ಸರಿ ಇಲ್ಲ. ಕಾಂಗ್ರೆಸ್ಗೆ ಗೌರವ ಇಲ್ದರ ರೀತಿಯಲ್ಲಿ ನೀವು ಅಂದ್ಕೊಂಡಿರ್ಬೋದು ನಾವು ಗಲಾಟೆ ಮಾಡಿ ನಮಗೇನೋ ಒಳ್ಳೆ ಹೆಸರು ಬಂದ್ಬಿಡ್ತದೆ ಅಂತ ಹೇಳ್ಬಿಟ್ಟು. ನಿಮ್ಮ ಗಲಾಟೆ ಇವತ್ತು ನೀವು ಮಾಡೋಂಥ ದೌರ್ಜನ್ಯ ಇಡೀ ಕರ್ನಾಟಕದಾದ್ಯಂತ, ಬರೀ ಕುಂಬಾರ ಸಮಾಜ ಅಲ್ಲ, ಅದ್ರ ಜೊತೆಗೆ ನಮ್ಮ ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಕ್ಲಾಸಸ್ ಇದ್ದಾವಲ್ಲ, ಅತಿ ಸೂಕ್ಷ್ಮ ಹಿಂದುಳಿದ ಜಾತಿಯ ವರ್ಗಗಳು, ಅವರೆಲ್ಲ ಸಹ ನಿಮ್ಮ ಬಗ್ಗೆ ಬೇಸರ ಬೀಳ್ತಾ ಇದ್ದಾರೆ. ನಿಮ್ಮ ದೌರ್ಜನ್ಯದ ಬಗ್ಗೆ ಇವತ್ತು ಮನೆ ಮನೆ ಮಾತಾಡ್ತಾ ಇದ್ದಾರೆ. ಆಯ್ತಾ, ನನಗೆ ಹೊಡೆದ ತಕ್ಷಣ ಅವತ್ತು ಒಂದ್ ದಿವಸ ಅವಮಾನ ಮಾಡಿರ್ಬೋದು, ಇಡೀ ಜನ ನನ್ನ ಬಗ್ಗೆ ಅನುಕಂಪ ತೋರಿಸ್ತಾ ಇದ್ದಾರೆ. ನಿಮಗೆ ಬುದ್ಧಿ ಕಲಿಸ್ಬೇಕಂತ ಹೇಳ್ಬಿಟ್ಟು ಮನೆ ಮಾತಾಗಿದೆ. ನೀ ಆದ್ರಿಂದ ಒಂದು ಮಾತು ಹೇಳ್ತೀನಿ ಕೇಳಿ ಅನಿಲ್ ಅನಿಲ್ ಕುಮಾರ್ ಅವರೇ, ನೀವೇನಾದ್ರು ಆ ಥರ ಇದ್ದರೆ ಆಯ್ತಾ, ಪಕ್ಷದ ಸಂಘಟನೆ ಬಗ್ಗೆ ಈ ಥರ ಗೂಂಡಾ ಸಂಸ್ಕೃತಿಯನ್ನು ಬಿಟ್ಟು ನೀವು ನೀವು ಮಾತಾಡೋದು ಮಾತ್ರ ಒಳ್ಳೆಯದು. ಬಾಯಲ್ಲಿ ಸಕ್ಕರೆ ಎದೆಯಲ್ಲಿ ಕತ್ತರಿ ಅಂತ ಹೇಳ್ಬಿಟ್ಟು ನಮ್ಮ ಪಿಚ್ಚಳ್ಳಿ ಶ್ರೀನಿವಾಸ್ ಹಾಡು ಹೇಳ್ತಾರೆ. ಆ ರೀತಿಯವ್ರು ನೀವು. ಆ ಆ ಹಾಡು ಹೇಳ್ತಾ ಇದ್ರೆ ನಾನು ಜ್ಞಾಪಕ ಬರೋದು ನೀವೇನೇ ನನಗೆ. ತುಂಬ ಚೆನ್ನಾಗಿ ಮಾತಾಡ್ತೀರಿ. ಆದರೆ ನೀವು ನಿಮ್ಮ ಈ ಒಂದು ಚಾಕು ಚಕ್ಕತೆಯ ಭಾಷಣಗಳು ಇವೆಲ್ಲನೂ ಇನ್ಮೇಲೆ ನಡೆಯೋದಿಲ್ಲ.